ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents ಮಂಜುನಾಥ್ ಮಾತಾಡ್ತೀನಿ. ಸೋನಪ್ಪ ಅಂದ್ರೆ ವಿಶೇಷವಾಗಿ ನಮ್ಮ ಮೂಡಲಗಿಯ ಶ್ರೀ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಮಿಥಿಲಾ ಬಜಾರ್ ಬಂದಿದೆ. ಬನ್ನಿ, ಈ ಮಿಥಿಲಾ ಬಜಾರಲ್ಲಿ ಏನೆಲ್ಲ ಸಿಗುತ್ತಂತ ನೋಡ್ಕೊಂಬರೋಣ. ನೋಡ್ರಿ, ಇಲ್ಲಿ ಮನೆಗೆ ಬೇಕಾಗುವಂಥ ಎಲ್ಲ ಐಟಮ್ಗಳು 10 ರೂಪಾಯಿ ಹಿಡ್ಕೊಂಡು ನಿಮ್ಗೆ 500-600 ರೂಪಾಯಿ ತನಕ ಇಲ್ಲೆಲ್ಲ ಮನೆ ಸಾಮಾನುಗಳು ಸಿಗ್ತಾವೆ. ಇಲ್ಲೆಲ್ಲ ನೋಡ್ಬೋದು, ಅಡುಗೆ ಮನೆಗೆ ಮತ್ತು ಬೇಕಾಗುವಂಥ ಎಲ್ಲ ಪ್ಲಾಸ್ಟಿಕ್ ಸಾಮಾನುಗಳು, ಆಮೇಲೆ ಸ್ಟೀಲ್ ಸಾಮಾನುಗಳು, ಚಾಕು, ಆಮೇಲೆ ನಿಮಗೆಲ್ಲ ಚಾಣಿ ಎಲ್ಲ ಸಿಗ್ತಾವೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ವಸ್ತುಗಳಿದಾವೆ. ಇಲ್ಲೆಲ್ಲ ನೋಡ್ಬೋದು, ನಿಮಗೆ ಚಿತ್ರದಲ್ಲಿ ಕಾಣಿಸ್ತಾ ಇದೆ. ಈ ಬಜಾರ್ದಲ್ಲಿ ಭಾಳ ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಹುಡುಗರ ಆಟಾಣಿಕೆ ಸಾಮಾನುಗಳು ಇಲ್ಲಿದ್ದಾವೆ. ಇಲ್ಲೆಲ್ಲ ನೋಡ್ಬೋದು, ಬಾಲು, ಬ್ಯಾಟ, ಗಿಲ್ಗಿಂಚಿ ಎಲ್ಲ ಬಾಲ್ಗಳು ಎಲ್ಲ ಇದಾವೆ. ಮತ್ತು ನಿಮ್ಗೆ ವಿಶೇಷವಾಗಿ ಚನ್ನಪಟ್ಟಣದ ವಿಶೇಷ ಗೊಂಬೆಗಳು ಇಲ್ಲಿದ್ದಾವೆ. ಕಟ್ಟಿಗೆಯಿಂದ ಮಾಡಿದಂಥ ವಿಶೇಷ ಅಲಂಕಾರಿಕ ಗೊಂಬೆಗಳು ಇವಾಗಿದ್ದಾವೆ. ಇಲ್ಲೆಲ್ಲ ನೋಡ್ಬೋದು. ಮತ್ತು ನಿಮಗೆ ಸ್ಟೇಷ್ನರಿ ಐಟಮ್ಗಳು ಸಹಿತ ಇಲ್ಲೆಲ್ಲ ನಿಮಗೆ ಸಿಗ್ತವೆ. ಎಲ್ಲ ಡಿಸೈನ್ಗಳು ಎಲ್ಲ ಇಲ್ಲಿದ್ದಾವೆ. ಎಲ್ಲ ಹಣಿಗೆ ಗಿಣಿಗೆ ಎಲ್ಲ ಕಡೆ ಎಲ್ಲ ಸೈಜ್ ಹಣಿಗಳು ಸಹಿತ ಸಿಗ್ತವೆ ಇಲ್ಲೆಲ್ಲ. ನೋಡ್ರಿ, ಇಲ್ಲೆಲ್ಲ ಅರ್ಬಿಯಿಂದ ಮತ್ತು ಹೊಸ ವಿಶೇಷವಾದಂಥ ಇಲ್ಲೆಲ್ಲ ಬ್ಯಾಗ್ಗಳು, ವೆನಿಟಿ ಬ್ಯಾಗ್ಗಳು, ಆಮೇಲೆ ಹುಡುಗರ ಡ್ರೆಸ್, ಹೊಸ ಹೊಸ ರೀತಿಯ ಹುಡುಗರು ಡ್ರೆಸ್ಗಳೆಲ್ಲ ಸಿಗ್ತಾವೆ ಇಲ್ಲೆಲ್ಲ. ಸಣ್ಣ ಹುಡುಗರು ಸಿಗ್ತಾವೆ ಮತ್ತು ದೊಡ್ಡ ಹುಡುಗರು ಎಲ್ಲ ಸಿಗ್ತಾವೆ ಇಲ್ಲೆಲ್ಲ. ನೋಡ್ಬೋದು, ಎಲ್ಲ ಚಿತ್ರದಲ್ಲಿ ಕಾಣಿಸ್ತಾ ಇದೆ. ಆಮೇಲೆ ಮ್ಯಾಟ್ಗಳು ಭಾಳ ಕಡಿಮೆ ರೀತಿಯಲ್ಲಿ ಎಲ್ಲ ಸಿಗ್ತಾವೆ. ಎಲ್ಲ ರೇಟಿನ ಮ್ಯಾಟ್ಗಳೆಲ್ಲೆಲ್ಲ ಕಾಣಿಸ್ಬೋದು. ಜೊತೆಗೆ ಇಲ್ಲೆಲ್ಲ ಹುಡುಗರು, ಸಣ್ಣ ಹುಡುಗರು ನೋಡ್ರಿ, ಸಣ್ಣ ಹುಡುಗರು ಹಿಡ್ಕೊಂಡು ಎಲ್ಲ ನಿಮ್ಗೆ ಈಗೆಲ್ಲ ಬ್ಯಾಸ್ಗೆ ಬತ್ತು, ಬ್ಯಾಸ್ಗೆ ಯೂಸ್ ಆಗುವಂಥ ಎಲ್ಲ ನೈಟ್ ಪ್ಯಾಂಟ, ಆಮೇಲೆ ನಿಮ್ಗೆ ನಿಲುವಂಗಿಗಳೆಲ್ಲ ಇಲ್ಲೆಲ್ಲ ಸಿಗ್ತಾ ಇದಾವೆ ಅತಿ ಕಡಿಮೆ ಇಲ್ಲೇ. ಇಲ್ಲೆಲ್ಲ ಬೋರ್ಡೆಲ್ಲ ಕೊಟ್ಟಿದ್ದಾರೆ ನಿಮಗೆಲ್ಲ. ಆ ಬೋರ್ಡ್ನ್ಯಾಗ ರೇಟ್ ಎಲ್ಲ ಸಿಗ್ತಾವೆ. ಆಮೇಲೆ ನಿಮ್ಗೆ ಈ ಲೇಡೀಸು ಮತ್ತು ಜೆಂಟ್ಸು ಅಂದರೆ ಹುಡುಗರು ಮತ್ತು ಸಣ್ಣ ಹುಡುಗರದ್ದು ಟಿ ಶರ್ಟ್ಗಳು ಸಿಗ್ತಾವೆ. ಆಮೇಲೆ ಈ ಹ್ಯಾಂಡ್ಲೂಮ್ ಕುರ್ತಾಗಳೆಲ್ಲ ಇಲ್ಲೆಲ್ಲ ಸಿಗ್ತಾ ಇದಾವೆ. ನಿಮಗೆ ಕಡಿಮೆ ರೇಟಲ್ಲಿ ಎಲ್ಲ ಸಿಗ್ತಾ ಇದಾವೆ. ನೋಡ್ಬೋದು, ಇಲ್ಲೆಲ್ಲ ಎಲ್ಲ ಸೈಜ್ ಸಿಗ್ತಾವೆ ನಿಮಗೆಲ್ಲ. ಟೋಟಲಾಗಿ ಶ್ರೀ ಬಸವ ಕಲ್ಯಾಣ ಮಂಟಪದಲ್ಲಿ ಎಲ್ಲ ಇದು ಬಜಾರ್ ಬಂದಿದೆ, ಮಿಥಿಲಾ ಬಜಾರ್. ನೀವೊಮ್ಮೆ ಇಲ್ಲೆಲ್ಲ ಕುಟುಂಬ ಸಮೇತವಾಗಿ ಬರ್ರಿ. ಅದಾದಮೇಲೆ ಇಲ್ಲೆಲ್ಲ ನೋಡ್ಬೋದು, ಇಲ್ಲೆಲ್ಲ ವಿಡಿಯೋದಲ್ಲಿ ಎಲ್ಲ ಕಾಣಿಸ್ತಿದ್ದಂಗೆ ಎಲ್ಲ ಈಗಾಗಲೇ ಮೂಡಲಗಿ ಮಹಾಜನತೆ ಈ ಒಂದು ಬಜಾರ್ಗೆ ಬಂದು ಸಂತೆಯನ್ನು ಮಾಡ್ತಾಯಿದ್ದಾರೆ. ಹಾಗೆ ನಾವೆಲ್ಲ ಇಲ್ಲೆಲ್ಲ ವಿಡಿಯೋಗಳು ಹಾಕಿರ್ತೀವಿ. ಹಾಗೆ ಇಲ್ಲೆಲ್ಲ Mudalgi Talents ಪೇಜ್ನೂ ಸಹಿತ ಲೈಕ್ ಮಾಡಿರಿ.